ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಟೆಂಪಲ್ಗೆ ಹೋಗಿದ್ದೆ ಸಂಡೇ ಅಂತ ಹೇಳಿದ್ನಲ್ಲ, ಅಮಾವಾಸ್ಯೆ ದಿನ. ಅವತ್ತಿಂದು ನೆಕ್ಸ್ಟು ಅವತ್ತಿಂದು ಎರಡು ವಿಡಿಯೋ ಮಾಡ್ಕೊಂಡಿದ್ದೆ. ಅದು ಮುಂದುವರೆದ ಭಾಗ ಇದು. ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ. ನಿಜವಾಗ್ಲೂ ಹೇಳ್ತೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತೆ ಫುಲ್ ವಿಡಿಯೋ ಮಾಡ್ಕೊಂಡಿದ್ನಲ್ಲ. ಅಕಸ್ಮಾತ್ ನೀವು ಯಾರಾದರೂ ಹೋಗೋದಾದರೆ ತೋರಿಸೋಣ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ. ಒನ್ ಡೇ ಟೈಮ್ ಪಾಸಿಗಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಏನು ಗೊತ್ತಾ, ಮಳೆ ಟೈಮಲ್ಲಿ ಹೋದ್ರಂತೂ ಈ ನಿಜವಾಗ್ಲೂ ಇನ್ನೂ ಸೂಪರಾಗಿರುತ್ತೆ. ನಿಜವಾಗ್ಲೂ ಸುಳ್ಳಲ್ಲ, ಅಷ್ಟು ಚೆನ್ನಾಗಿದೆ. ವೆದರ್ ಆಗಲಿ, ಅಲ್ಲೆಲ್ಲ ಸುತ್ತಮುತ್ತ ನೇಚರ್ ಆಗಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಂಪೆಗೆ ಹೋದಂಗೆ ಆಗುತ್ತೆ. ಬಂಡೆ ಸುತ್ತ ಬಂಡೆ, ಬೆಟ್ಟ ಗುಡ್ಡ ಇದೆ, ನೀರಿದೆ, ಡ್ಯಾಮ್ ಇದೆ ಚಿಕ್ಕದೊಂದು, ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸಲ್ಲಿ. ನೋಡಿ, ನಾವೀಗ ಕೆಳಗಡೆ ಟೆಂಪಲಿಗೆ ಪೂಜೆ ಮಾಡಿಸ್ಕೊಂಡು ಅದ್ರ ಮೇಲ್ಗಡೆನೇ ಇರೋದು ಇದು. ಇಲ್ಲಿಗೆ ಹೋದ ಮೇಲ್ಗಡೆ ಹತ್ತೋಣ ಅಂತ ಹೋದ್ವಿ, ತುಂಬ ಬಿಸಿಲಿತ್ತು. ಅಂದರೆ ಬಂಡೆ ಅಷ್ಟೇನು ಕಾಯ್ದಿತ್ತಿಲ್ಲ, ಯಾಕಂದರೆ ಸುತ್ತಮುತ್ತ ಗಿಡಗಳಿದ್ದಾವಲ್ವ, ಅಷ್ಟೊಂದೇನು ಬಿಸಿ ಇರಲಿಲ್ಲ. ಹಾಗಾಗಿ ಆರಾಮಾಗಿ ಹತ್ತಿದ್ವಿ ನಾವು. ಹತ್ತಿ ಮೇಲ್ಗಡೆ ನೋಡಿ, ಇದು ಮೇಲ್ಗಡೆನೂ ಒಂದು ಬಸವಣ್ಣ ಮಾಡಿದ್ದಾರೆ. ಇದೇ ಮೇಲ್ಗಡೆ ಬಸವಣ್ಣ ಇರೋದು. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಗೋಪುರ ಎಲ್ಲ ಮಾಡಿದ್ದಾರೆ, ಸಖತ್ ಚೆನ್ನಾಗಿ ಮಾಡಿದ್ದಾರೆ ಮೇಲ್ಗಡೆ. ನಾವು ಹತ್ತೋದಕ್ಕೆ ಕಷ್ಟ ಅಂತೀವಿ, ಅವರೆಲ್ಲ ಹೇಗೆ ಮೇಲ್ಗಡೆ ಕಟ್ಟಿದಾರಪ್ಪ ಅಂತ. ಅದೆಲ್ಲ ಕಲ್ಲಲ್ಲಿ ಕಟ್ಟಿರೋದು ಫ್ರೆಂಡ್ಸ್, ದೊಡ್ಡ ದೊಡ್ಡ ಕಲ್ಲಲ್ಲಿ ಮಾಡಿ. ನೋಡಿ, ಇದು ಬಂಡೆ ಮೇಲೆ ಮಾಡಿರೋದು. ಇದು ಒಂದೇ ಬಂಡೆ ಇದು. ಕೆಳಗಡೆ ನಾನು ನಿಮಗೆ ತೋರಿಸಿದ್ನಲ್ಲ ಅವತ್ತು ಮೊನ್ನೆ ಮನೇಲಾಗಲ್ಲಿ ಒಂದೇ ಬಂಡೆ, ದೊಡ್ಡ ಬಂಡೆ ನೋಡಿ, ಅದ್ರ ಮೇಲೆ ಇದನ್ನು ಮಾಡಿರೋದು. ಅವ್ರು ಇದನ್ನು ಕೂಡ ಕಲ್ಲಲ್ಲೇ ಮಾಡಿದ್ದಾರೆ ಫ್ರೆಂಡ್ಸ್. ಎಷ್ಟು ಚಂದ ಮಾಡಿದ್ದಾರೆ ನೋಡಿ. ನಂದಿ ಹಳೇದು, ನಂದಿ ಫಸ್ಟೇ ಇತ್ತು ಅಲ್ಲಿ, ಅದಕ್ಕೆ ಗೋಪುರ ಕಟ್ಟಿದ್ದಾರೆ ಚೆನ್ನಾಗಿ ಇವಾಗ. ನಾನು ಕೈ ಮುಕ್ಕೊಂಡೆ ಫಸ್ಟು, ಆಮೇಲೆ ನಮ್ಮ ಮನೆಯವ್ರು ಕೈ ಮುಕ್ಕೊಂಡ್ರು. ಕೈ ಮುಕ್ಕೊಂಬಿಟ್ಟು ಸುತ್ತ ನೇಚರ್ ನೋಡ್ಕೊಂಡು ನಿಂತ್ಕೊಂಡು, ನಿಜವಾಗ್ಲೂ ಅಲ್ಲಿಂದ ಬರೋದಕ್ಕೆ ನಮಗೆ ಮನಸ್ಸೇ ಇತ್ತಿಲ್ಲ, ಅಷ್ಟು ಸೂಪರಾಗಿತ್ತು ಹೇಳ್ಬೇಕಂದ್ರೆ. ನೋಡಿ, ಇದು ಬಸವಣ್ಣ ತೋರಿಸ್ತೀನಿ, ತೋರಿಸಿದ್ನಲ್ಲ, ಕೈ ಮುಕ್ಕೊಳ್ಳಿ, ಎಲ್ರಿಗೂ ಒಳ್ಳೇದು ಮಾಡಲಿ. ನೋಡಿ, ಸುತ್ತಮುತ್ತ ನೇಚರ್ ಹೆಂಗಿದೆ ನೋಡಿ ಫ್ರೆಂಡ್ಸ್ ನೀವೇನೆ. ನಿಜವಾಗ್ಲೂ ಅಲ್ಲಿಗೆ ಹೋದರೆ ಬರೋದಕ್ಕೆ ಮನಸ್ಸು ಬರೋಲ್ಲ. ಮಳೆ ಟೈಮಲ್ಲಿ ಹೋದ್ರಂತೂ ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲೇ ನಮಗೆ ಬೇಸಿಗೆ ಅಂತಲೇ ಅನ್ನಿಸ್ಲಿಲ್ಲ, ಅಷ್ಟು ಸೂಪರಾಗಿತ್ತು ನೋಡಿ. ಎಷ್ಟು ದೊಡ್ಡ ದೊಡ್ಡ ಮರಗಳಿದೆ ನೋಡಿ. ಹಿಂದೆಯೇ ಒಂದು ಕೆರೆ ಇದೆ, ಏನು ಸಖತ್ತಾಗಿದೆ ನೋಡಿ. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನೇಚರು ಅಷ್ಟೇ ನೋಡಿ. ಸುತ್ತಮುತ್ತ ಬೆಟ್ಟ ಗುಡ್ಡ ಎಲ್ಲ ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮೇಲ್ಗಡೆ ಇದು ಗೋಪುರ ಇದು ಅದ್ರದ್ದು. ನಮ್ಗೆ ಅದು ಬಿಟ್ಟು ಬರೋಕ್ಕೆ ಮನಸ್ಸಾಗ್ದೇ ನಾನಂತೂ ಸಿಕ್ಕಾಪಟ್ಟೆ ವಿಡಿಯೋ ಮಾಡ್ಕೊಂಬಿಟ್ಟಿದ್ದೀನಿ. ಅದನ್ನು ಮತ್ತೆ ಮತ್ತೆ ತೋರಿಸ್ತಾಳೆ ಅಂದ್ಕೊಬಿಡಿ. ನೇಚರ್ ಅಷ್ಟು ಚೆನ್ನಾಗಿದೆ ನೋಡಿ ನೀವು. ನಿಮ್ಗೆ ಯಾರಿಗಾದ್ರೂ ದಾಬಸ್ಪೇಟೆ ಹತ್ರ ಇರೋದು ಇದು. ದಾಬಸ್ಪೇಟೆಯಿಂದ ತುಮಕೂರು ದಾಬಸ್ಪೇಟೆ ಮಧ್ಯದಲ್ಲಿ ಬರುತ್ತಲ್ವ, ಅಲ್ಲಿರೋದಿದು. ದಾಬಸ್ಪೇಟೆಯಿಂದ ಒಳಗಡೆ ಒಂದು 2 ಕಿಲೋಮೀಟ್ರೂ ಆಗಲ್ಲ ಫ್ರೆಂಡ್ಸ್. ಒಂದು ದಾಬಸ್ಪೇಟೆ ಸ್ವಲ್ಪ ಮುಂದೆ ಬಂದರೆ 1 ಕಿಲೋಮೀಟರ್ ಆಗುತ್ತೆ. ಉದ್ದಾನ ವೀರಭದ್ರೇಶ್ವರ ಅಂತ ಭದ್ರಕಾಳಿ ಸಮೇತ ಅಮ್ಮ ಸ್ವಾಮಿ ಇಬ್ಬರೂ ಇದ್ದಾರೆ ನೋಡಿ. ನಾನು ಅದಕ್ಕೆ ನಮ್ಮ ಮನೆಯವ್ರಿಗೆ ಒಂದು ಫೋಟೋ ತೆಗೀರಿ ಅಂದರೆ ನಮ್ಮ ಮನೆಯವ್ರು ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೇಚರ್ ಚೆನ್ನಾಗಿದೆಯಲ್ಲ, ಅದು ನಿಂತ್ಕೊಂಡು ಕೆಳಗಡೆ ಫುಲ್ಲು ಡೌನ್ ಇದೆ ಅಂದರೆ ತುಂಬ ಸ್ವಲ್ಪ ಭಯ ಆಗುತ್ತೆ, ಡೇಂಜರ್ ಇದೆ. ಬಟ್ ಏನು ಗೊತ್ತಾ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ನಿಜವಾಗ್ಲೂ ಹುಷಾರಾಗಿ ನೋಡ್ಕೊಬೇಕು. ಭಾಳ ಫಸ್ಟು ಕಂಬಿ ಹಾಕಿಲ್ಲ, ಕಂಬಿ ಹಾಕಿದ್ದಾರೆ ಬಟ್ ಫುಲ್ ಹಾಕಿಲ್ಲ ಅವರು, ಸ್ವಲ್ಪ ಅಷ್ಟೇ ಹಾಕಿದ್ದಾರೆ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ಹುಷಾರಾಗೇ ಇರಬೇಕು. ನಾವು ಅಷ್ಟೇ ತುಂಬ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಹೋದರೆ ಕೆಳಗಡೆ ಬಿದ್ದೋಗೋದಂತೂ ಗ್ಯಾರಂಟಿ. ಅದನ್ನು ನಿಮಗೆ ತೋರ್ಸೋಕ್ಕಾಗಲಿಲ್ಲ ನನಗೆ, ಮರ್ತುಬಿಟ್ಟೆ ನಾನು ಅದನ್ನು ಯಾವ ಥರ ಇದೆ ಅಂತ.
ಇದು ಫುಲ್ ಬಂಡೆ ಇದೆಯಲ್ಲ, ಒಂದೇ ಬಂಡೆ ಅಲ್ವಾ, ಕೆಳಗಡೆ ಫುಲ್ಲು ಸ್ವಲ್ಪ ಸ್ವಲ್ಪ ಹೋಗ್ತಾ ಹೋಗ್ತಾ ಡೌನ್ ಇದೆ. ಅದು ಕೆಳಗಡೆ ಹೋಗೋಕೆ ತುಂಬ ಕಷ್ಟ ಆಗುತ್ತೆ, ಹೋಗೋದಕ್ಕಾಗೋದಿಲ್ಲ ನಾವು. ಹಂಗಾಗಿ ನಾವು ಸ್ವಲ್ಪ ತುದಿಲೇ ನಿಂತ್ಕೊಂಡು ಈ ಕಡೆ ಸೈಡಲ್ಲಿ ವಿಡಿಯೋ ಮಾಡಿಕೊಂಡೆ. ನೋಡಿ, ನಾನು ಒಂದು ಶಾರ್ಟ್ಸ್ಗೆ ಅಂತ ವಿಡಿಯೋ ತೊಗೊಂಡೆ ಅಷ್ಟೇ ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅಂತ. ನಾವೊಬ್ಬರೇ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ತೊಗೊಂಡ್ರು ಇಷ್ಟು ಸೂಪರಾಗಿ ಬರುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ನೇಚರು. ಪ್ರಕೃತಿ ಮುಂದೆ ಯಾವ ಇದು ಇಲ್ಲ ಅಂತ ಹೇಳ್ತೀವಲ್ವ ನೋಡಿ, ಅದಕ್ಕೆ ನಮಗೇನೇ ಕಷ್ಟ ಇರಲಿ, ಏನೇ ನೋವಿರಲಿ, ನಾವು ಪ್ರಕೃತಿಗೆ ಹೋಗಿದ ತಕ್ಷಣ ಎಲ್ಲನೂ ಮರ್ತೇ ಬಿಡ್ತೀವಿ. ಆ ನೇಚರ್ ನೋಡಿದ ತಕ್ಷಣ ಬೆಟ್ಟ ಗುಡ್ಡ, ಮರಗಳು, ನದಿಗಳು, ಕಾರುಗಳು, ಕೆರೆಗಳು ಈ ಥರದ್ದು ನೋಡಿದಾಗ ನಮಗೆ ಎಷ್ಟೇ ನೋವಿದ್ರೂ ನಮಗೆ ಅದು ಜ್ಞಾಪಕನೇ ಬರೋದಿಲ್ಲ, ಅಷ್ಟು ಖುಷಿ ಅನಿಸುತ್ತೆ. ನಾವು ಕೆಳಗಡೆ ಇಳಿಯೋಣ ಅಂತ ಬರ್ತಾಯಿದ್ವಿ. ಕೆಲವು ಮಕ್ಕಳು, ಅದನ್ನೇ ಹೇಳ್ತಾ ಇದ್ದೆ ನಾನು, ಕೆಲವು ಮಕ್ಕಳೆಲ್ಲ ಫಸ್ಟ್ ಬಂದರು, ಅವ್ರ ಅಪ್ಪ ಅಮ್ಮ ಎಲ್ಲ ಹಿಂದೆ ಬರ್ತಾಯಿದ್ರು. ನಾನು ಅದಕ್ಕೆ ಇವಾಗಲೇ ನೀವು ಹೋಗಬೇಡಿ ಅಂತ ಅಲ್ಲಿ ನಿಲ್ಲಿಸಿದ್ದೆ ಸ್ವಲ್ಪ ಹೊತ್ತು, ಅವರು ಬರಲಿ ಜೊತೆಯಲ್ಲಿ ಅಂತ. ಯಾಕಂದರೆ ಫುಲ್ ಡೌನ್ ಇದೆ ಕೆಳಗಡೆ, ಮಕ್ಳಿಗೆ ಏನು ಗೊತ್ತಿರುತ್ತೆ, ಕೆಳಗಡೆ ಹೋಗಿದ ತಕ್ಷಣ ಅಕಸ್ಮಾತು ಮುಂದಕ್ಕೆ ಹೊರ್ಟೋಗ್ಬಿಟ್ರೆ ಏನು ಮಾಡೋದಕ್ಕಾಗುತ್ತೆ, ಮಕ್ಕಳಲ್ವ ಸಣ್ಣವು ಅಂತ ಹೇಳ್ಬಿಟ್ಟು ಅದಕ್ಕೆ ಅವಳಿಗೆ ಹೇಳ್ದೆ, ಅದು ಟಾಪ್ ಉದ್ದ ಇತ್ತು, ಮೇಲ್ಗಡೆ ಸರಿ ಮಡ್ಚ್ಕೋ, ಇಲ್ಲ ಅಂದರೆ ಮತ್ತೆ ಅದು ಸಿಕ್ಕಾಕೊಂಡ್ರೆ ಕಾಲಿಗೆ ಬೀಳ್ತೆ ಅಂತ ಹೇಳ್ದೆ. ಅವಳು ಹಿಡ್ಕೊಂಡ್ಲು ಪಾಪ. ಅದಕ್ಕೆ ಅವ್ರ ಅಪ್ಪ ಬಂದರು ಹಿಂದೆ, ಅವ್ರಿಗೆ ಹೇಳ್ದೆ, ಅಣ್ಣ ಹುಷಾರಣ್ಣ, ಮುಂದೆ ಸ್ವಲ್ಪ ಆಳ ಇದ್ದಿದೆ, ಹುಷಾರಾಗಿ ಕರ್ಕೊಂಡೋಗಿ ನೋಡ್ಕೊಳ್ಳಿ ಅಂತ. ಅವ್ರು ಕರ್ಕೋದ್ರು ಮೇಲ್ಕೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ನಾವು ಕೆಳಗಡೆ ಇಳಿದ್ವಿ. ನೋಡಿ, ಇಷ್ಟರಲ್ಲೇ ಬರಬೇಕು ಫ್ರೆಂಡ್ಸ್, ಇದು ಇಷ್ಟರಲ್ಲೇ ಬರಬೇಕು ನೋಡಿ ಹೆಂಗಿದೆ ಅಂತ. ನಿಜವೂ ತುಂಬ ಚೆನ್ನಾಗಿದೆ. ಅಲ್ಲಿಂದ ಕೆಳಗಡೆ ಇಳಿದ್ವಿ. ಇದು ಟೆಂಪಲ್ ಇದೆ, ಇದ್ರ ಮೇಲಿರೋದು ಅದು ಬೆಟ್ಟ, ಎಷ್ಟು ಚಂದ ಇರುತ್ತೆ ಅಲ್ಲ. ಒಂದ್ಸರಿ ಹೋಗ್ಬಿಟ್ಟು ಬನ್ನಿ ಫ್ರೆಂಡ್ಸ್, ಹತ್ರ ಇರೋರೆಲ್ಲ. ತುಂಬ ಚೆನ್ನಾಗಿದೆ, ಪಿಕ್ನಿಕ್ ಥರನೂ ಇರುತ್ತೆ. ನೋಡಿ ಅಲ್ಲಿಂದ ಕೆಳಗಡೆ ಇಳಿದ್ವಿ. ಅಲ್ಲಿಂದ ಮತ್ತೆ ಇನ್ನೊಂದು ಚಿಕ್ಕದು ಡ್ಯಾಮ್ ಥರ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಒನ್ ಡೇ ಪಿಕ್ನಿಕ್ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಊಟ ತಿಂಡಿ ಎಲ್ಲ ಮಾಡಿಕೊಂಡ್ರೆ ಇಲ್ಲೆಲ್ಲ ಕುತ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿದೆ ಜಾಗ. ಎಲ್ಲಿ ಬೇಕಾದ್ರೂ ಕುತ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡಿಕೊಂಡು, ಆಮೇಲೆ ನೆರಳಿದೆ ತುಂಬ, ಊಟ ಎಲ್ಲ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ನಾನು ಸುಮಾರು ಸರಿ ಬಂದಿದ್ದೀವಿ ಫ್ರೆಂಡ್ಸ್, ನನ್ನ ಫ್ರೆಂಡ್ಸು ನಾನೆಲ್ಲ ಬಂದಿದ್ದೀವಿ. ಈ ಸರಿ ಮಳೆ ಬರುತ್ತಲ್ಲ, ಅವಾಗ ಒಂದ್ಸರಿ ಬರ್ತೀವಿ ರೀ, ನಾವು ತೋರಿಸ್ತೀನಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಜವಾಗ್ಲೂ. ನಾವು ನನ್ನ ಫ್ರೆಂಡ್ಸ್ ಎಲ್ಲ ಒಂದ್ಸರಿ ಮಳೆ ಟೈಮಲ್ಲಿ ಬಂದಿದ್ವಿ. ನಮ್ಮಮ್ಮ, ನಾನು, ನನ್ನ ತಮ್ಮ, ನನ್ನ ಮಗ, ನಮ್ಮ ತಂಗಿದಿರೆಲ್ಲ ಒಂದ್ಸರಿ ಬಂದಿದ್ವಿ. ನಮ್ಮ ಮನೆಯವ್ರು ಯಾವಾಗಾದ್ರು ಬರ್ತಾನೆ ಇರ್ತೀವಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ. ಆಮೇಲೆ ಏನು ಗೊತ್ತಾ, ಸುತ್ತಮುತ್ತ ಹೊಲ ಗದ್ದೆಗಳು ಇದ್ದಾವೆ ಇಲ್ಲಿ, ಆ ಕಡೆ ಪಕ್ಕದಲ್ಲಿ ಊರಿದೆ, ಹೊಲ ಗದ್ದೆನೂ ಇದ್ದಾವೆ. ಹಂಗಾಗಿ ಏನೂ ಭಯ ಇಲ್ಲ ಫ್ರೆಂಡ್ಸ್, ಯಾವಾಗೂ ಜನ ಇದ್ದೇ ಇರ್ತಾರೆ ನೋಡಿ. ಯಾವ ಹಂಪೆ ಥರನೇ ಇದೆ ಇದು. ಹಂಪೆಲಿ ಎಲ್ಲಿ ನೋಡಿದ್ರು ಕಲ್ಲು ಇರುತ್ತಲ್ವ, ಅದಕ್ಕೆ ಅದೇ ಥರನೇ ಇದೆ ನೋಡಿ ಇದು. ನಿಜವಾಗ್ಲೂ ಇಲ್ಲೆಲ್ಲ ಬಂದರೆ ಮಳೆ ಟೈಮಲ್ಲಿ ಎಷ್ಟು ಚೆನ್ನಾಗಿ ನೀರು ಬರ್ತಾ ಇರುತ್ತೆ ಅಂದರೆ ಜರಿ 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 ಥರ ಬರ್ತಾ ಇರುತ್ತೆ. ಹೋಗೋದಕ್ಕಂತೂ ಮನಸ್ಸೇ ಆಗಲ್ಲ ಬಿಡಿ, ಮೇಲಿಂದ ನೀರು ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನಾನು ನೋಡಿದ್ದೀನಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಅಲ್ಲಿ ಮುಂದೆ ಬಂದರೆ ಕೋಡಿಸಿದ್ದೇಶ್ವರ ಅಂತ ಇನ್ನೊಂದು ದೇವಸ್ಥಾನ ಇದೆ ಫ್ರೆಂಡ್ಸ್, ಅದು ಬಾಗ್ಲಾಕ್ಬಿಟ್ಟಿದ್ರು, ಅದಕ್ಕೆ ನಮ್ಮ ಮನೆ ಈಚೆಯಿಂದ ವಿಡಿಯೋ ಮಾಡ್ಕೊಂಡಿದ್ದಾರೆ. ಅದು ಅಷ್ಟೇ ನೋಡಿ, ಅಲ್ಲಿ ಎಷ್ಟು ಚಂದ ಇದೆ ನೇಚರ್ ಅಂತ. ಅದು ಕೆರೆ ಪಕ್ಕದಲ್ಲೇ ಇರೋದು ದೇವಸ್ಥಾನ ಅದು. ನೋಡಿ ಆ ಕಡೆ ಹಿಂದೆ ಎಲ್ಲ ಬೆಟ್ಟ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಹಂಗಾಗಿ ನಿಮಗೆ ಪದೇ ಪದೇ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ ನೇಚರ್, ನೀವು ನೋಡಿ ಎಂಜಾಯ್ ಮಾಡಲಿ ಅಂತ. ಆಮೇಲೆ ನಾನು ಮನೆಗೆ ಒಂದೆರಡು ವಿಡಿಯೋ ಮಾಡಿಕೊಡಿ ಅಂತ ಅಂದೆ, ನಿಂತ್ಕೊಂಡಿದ್ದೆ. ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಾಯಿದ್ರು. ಅವ್ರಿಗೆ ಹಿಂದೆಗಡೆ ಫುಲ್ಲು ವಿಡಿಯೋ ಕವರ್ ಮಾಡೋಕ್ಕೆ ಬಂದಿಲ್ಲ ಫ್ರೆಂಡ್ಸ್. ನೋಡಿ ಹಿಂದೆ ಮಾತ್ರ ನಿಜವಾಗ್ಲೂ ಸೂಪರಾಗಿದೆ ನೇಚರು. ಸಾರಿ ಅವ್ರಿಗೆ ಅದು ನಾನು ಅಲ್ಲೂ ಗಮನಿಸಲಿಲ್ಲ, ಅವರು ಇಷ್ಟು ಮಾತ್ರ ಮಾಡ್ಕೊಂಡಿದ್ದಾರೆ, ಹಿಂದೆ ನೇಚರ್ ಮಾಡ್ಕೊಂಡಿಲ್ಲ ಅವರು. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಹಿಂದೆ ತೋಟಗಳಿದ್ದಾವೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಂಗಾಗಿ ನಮ್ಮ ಮನೆಯವ್ರಿಗೆ ಅವ್ರಿಗೆ ಗೊತ್ತಾಗಿಲ್ಲ ಪಾಪ, ಅವರಿಗೆ ಇಷ್ಟೇ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್ ನೋಡಿ.
ಕೆರೆಯಿಂದ ಆ ಕಡೆ ಎಲ್ಲ ತುಂಬ ಚೆನ್ನಾಗಿದೆ ವೆದರ್, ನೇಚರ್ ಮಾತ್ರ. ಅಲ್ಲಿ ನನಗೆ ಅರಿಶಿನ ಕುಂಕುಮ ಕೊಟ್ರ, ಕನಕಾಂಬ್ರ ಹೂವು ಕೊಟ್ಟರು ಸುಮಾರು ಆಂಟಿ, ಸ್ವಲ್ಪ ಕೊಡಿ ಅಂದ್ರೆ ಪರವಾಗಿಲ್ಲ ಮುಡ್ಕೊಳ್ಳಮ್ಮ ಅಂತ. ಹಂಗಾಗಿ ನಾನು ಅದನ್ನು ಮೇಲ್ಗಡೆ ಜಡೆ ಹಾಕ್ಕೊಂಡಿದ್ನಲ್ಲ ಜುಟ್ಟು ದಾರ, ಅದ್ರ ಮೇಲೇ ಹಾಕ್ಕೊಂಡಿದ್ದೀನಿ, ಮುಡ್ಕೊಂಡಿದ್ದೆ. ಅಲ್ಲಿ ದೇವಸ್ಥಾನದಲ್ಲಿ ಅದೇ ಊಟ ಕೊಡಿಸಿ ಹಾಕ್ಸಿದ್ರು ಅಂತ ಹೇಳಿದ್ನಲ್ಲ, ಅವರೇನೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅರ್ಶಿನ ಕುಂಕುಮ ಕೊಟ್ಟು ಬ್ಲೌಸ್ ಪೀಸ್ ಎಲ್ಲ ಕೊಟ್ಟರು ಅವರು. ಕೊಟ್ಟು ಅರ್ಶಿನ ಕುಂಕುಮ ಹೂವು ಬ್ಲೌಸ್ ಪೀಸ್ ಕೊಟ್ಟರು. ಇದು ತೊಗೊಂಡು ಬಂದಿದ್ವಿ ನಾವು. ನೋಡಿ ಹೇಳಿದ್ನಲ್ಲ ಡ್ಯಾಮ್ ಅಂತ. ಆಮೇಲೆ ಅಲ್ಲಿಂದ ಹೋಗೋಣ ಅಂತ ಈ ಕಡೆ ಬಂದ್ವಿ ನಾನು ನಮ್ಮ ಮನೆಯವರು. ನೋಡಿ ಅದೇ ಡ್ಯಾಮ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಚಿಕ್ಕ ಡ್ಯಾಮು. ಬಟ್ ನೀರು ಮಳೆ ಬಂದಾಗ ಮಾತ್ರ ಆ ಡ್ಯಾಮ್ ತುಂಬಿ ನೀರು ಕೆಳಗಡೆ ಬರುತ್ತಲ್ಲ ನೋಡಿ, ಅದರಲ್ಲಿ ಅಲ್ಲಿಂದನೇ ಕೆಳಗಡೆ ಬರುತ್ತೆ. ಅಲ್ಲಿ ಕೆಳಗಡೆ ಬಂದಾಗ ಒಂದು ಸೆಂಟ್ರಲ್ ರೋಡ್ ಇದೆ ಫ್ರೆಂಡ್ಸ್. ಅದೆಲ್ಲ ನನಗೆ ಅಷ್ಟು ಐಡಿಯಾ ಬರಲಿಲ್ಲ ನನಗೆ ಕವರ್ ಮಾಡ್ಕೊಬೇಕು ಅನ್ನೋದು. ಇನ್ನೊಂದ್ಸರಿ ಮಳೆ ಬಂದಾಗ ಹೋದಾಗ ತೋರಿಸ್ತೀನಿ ರೀ. ಅದು ಮಧ್ಯದಲ್ಲಿ ನಿಂತ್ಕೊಂಡ್ರೆ ನೀರು ಎಷ್ಟು ಚೆನ್ನಾಗಿ ಹರಿತಾ ಇರುತ್ತೆ ಗೊತ್ತಾ, ನಮ್ಮ ಕಾಲ ಹತ್ರ ಕಾಲ ಮೇಲೆ ಹೋಗುತ್ತೆ ನೀರು, ಅಷ್ಟು ಸೂಪರಾಗಿರುತ್ತೆ ನೋಡಿ. ಇದು ಅಲ್ಲಿಂದ ಬರ್ತಾ ಇದ್ವಿ. ಆ ದೇವಸ್ಥಾನದ ಹತ್ರ ಒಂದು ಹೂವಿನ ಗಿಡ ಇತ್ತು, ಫುಲ್ಲು ಯೆಲ್ಲೋ ಕಲರ್ ಹೂವು ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ಖುಷಿ ಆಯಿತು. ಒಂದು ಎಲೆನೂ ಇಲ್ಲ ಅದು ಇದರಲ್ಲಿ, ಅಷ್ಟು ಎಲ್ಲ ಫುಲ್ಲು ಹೂವನೇ ಇದೆ. ಅದು ಇದು ಏನಂತಾರೆ ಗೊತ್ತಿಲ್ಲ ನನಗೆ. ಮನೆ ಶಾರ್ಟ್ಸ್ಗೆ ಹಾಕಿದ್ದೆ, ಯಾರೋ ಒಬ್ಬರು ಮೆಸೇಜ್ ಮಾಡಿದರು, ಅದೇನೋ ಕಕ್ಕೆ ಹೂವು ಅಂತಾರೆ ಅಂತ ಮೆಸೇಜ್ ಮಾಡಿದರು. ನಂಗೆ ಇದ್ರ ಬಗ್ಗೆ ಅಷ್ಟು ಸರಿ ಗೊತ್ತಿಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತಿದ್ದರೆ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಫುಲ್ಲು ಗಿಡ ತುಂಬಾ ಬರೀ ಹೂವನೇ ಇದೆ. ಅದಕ್ಕೆ ಅದನ್ನೊಂದು ಕ್ಲಿಪ್ ಆ್ಯಡ್ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching. Thank you.